ಜಾಹೀರಾತು ಫಲಕಗಳಲ್ಲಿ ಸರ್ಕಾರದ ಅಧಿಸೂಚನೆಯಂತೆ ಶೇಕಡ ಅರವತ್ತರಷ್ಟು ಕನ್ನಡ ಬಳಸಬೇಕಿದ್ದ ಜಾಹೀರಾತು ಸಂಸ್ಥೆಗಳು ಸಂಪೂರ್ಣ ಆಂಗ್ಲ ಭಾಷೆಯಲ್ಲೇ ಜಾಹೀರಾತು ಹಾಕಿದ್ದ ಕಾರಣಕ್ಕಾಗಿ ಕುಶಾಲನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬಸಿ ಬಳಿಯುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆ ಹಲವು ಬಾರಿ ಫಲಕಗಳಲ್ಲಿ ಕನ್ನಡ ಪದಗಳನ್ನು ಬಳಸುವಂತೆ ಸೂಚಿಸಿದ್ರೂ ಕೂಡ ನಿರ್ಲಕ್ಷಿಸಿದ ಹಿನ್ನೆಲೆ ಜಾಹೀರಾತು ಫಲಕಗಳಿಗೆ ಬಸಿ ಬಳಿಯುವ ಮೂಲಕ ಬಿಸಿ ಮುಟ್ಟಿಸಿರುವ ಕರವೇ ಕಾರ್ಯಕರ್ತರು ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಎಂಬ ಸಂದೇಶವನ್ನ ಈ ಮೂಲಕ ಸಾರಿದ್ದಾರೆ. ಗಾಂಚಾಲಿ ಬೇಡಿ, ಕನ್ನಡ ಬಳಸಿ ಎಂಬ ಕರವೇ ನಿರ್ಧಾರಕ್ಕೆ ಕುಶಾಲನಗರ ಜನ ಜೈ ಎಂದಿದ್ದಾರೆ.
ಅದಾದ್ರೆ ಬೆಟರ್. ನೀವು ಹುಣಸೂರು ಹೋಗಿ ಕೆ ಆರ್ ನಗರ ಹೋದ್ರೆ ನೋಡಿ ಬೆಟರು.
ಅಲ್ಲೇ ಬರೋಣ.
ಹಾಂ, ಕೆ ಆರ್ ನಗರ, ಹಾಂ, ಹುಣಸೂರು ಹೋಗಿ ಹೋಗಿ ಬಸ್ಸು ಸಿಗ್ತದೆ, ಆರಾಮಾಗಿ ಹೋಗ್ಬೋದು.
ಹೋಗಿ ಹೋಗಿ ಏನಾಯ್ತು?
ಅದಿರ್ಲಿ, ಕನ್ನಡ ಅಂತ ಬರೀರಿ ಅಲ್ಲಿಗೆ.
ಹಾಂ, ಸರಿ.
ಅಪ್ಪ ಮುಖನೇ ಹೋಯ್ತು ಬೇಜಾರು.
ಏ ಮಖಕ್ಕೆಲ್ಲ ಬಳಿಬೇಡಿ,
ಬೇಡ ಬೇಡ, ಮೊಕ್ಕ ಬೇಡ.
ಗಡ್ಡನೇ ಬರ್ಸ್ಬೇಕು.
ಹಿಂದೆ ಬಿಡಕ್ಕೆ ಹಾಕಿಲ್ಲ.
ನಿಧಾನ ನಿಧಾನ. ಆಮೇಲೆ ಪ್ಯಾಂಟ್ ಎಲ್ಲ.
ಆ ಪ್ಯಾಂಟ್ ಪರ್ಮನೆಂಟಾಗಿ ಇಟ್ಕೊಬಿಡಿ, ಪ್ಯಾಂಟ್ ಶರ್ಟ ನೀವು ಚೆನ್ನಾಗಿ ಬಳಿತೀರಿ, ಅವನೇ ಹಾಕೊಂಡ್ರೆ ಆಯ್ತು.
ಏ ಏ, ಇಲ್ಲಿ ಅಲ್ಲಿ ಎಂಟಾಗೆ ಹಿಂಗೆ ಆ ಕಡೆ ಹೋಗ್ತೀರಾ?
ಗಾಡೀಲಿ ಸಪ್ರೇಟ್ ಇದ್ಬಿಡ್ಲಿ ಒಂದು ನಾಲ್ಕು ಐದು ಲೀಟ್ರು ಇದು ವೇಸ್ಟ್ ಆಯಿಲು.
ನಿಧಾನ ನಿಧಾನ. ಹಾ, ಸಾಕು ಸಾಕು, ಓಲ್ಡ್.
ಹಂಗೆ ಬ್ರೇಕ್ ಕೊಟ್ಟು ನಿಲ್ಬೇಕು.
ಆಯಿಲ್ ಕ್ಯಾನ್ಗಳೆಲ್ಲ ಸಿಗ್ತಾವೆ ಇದರಲ್ಲಿ ವರ್ಕ್ಶಾಪಲ್ಲಿ.
ಅದು ಬೇರೆ ಕಡೆ ಐತಿಲ್ವಾ?
ಆಯಿಲಿ ಎಲ್ಲ ಪರ್ಮನೆಂಟಾಗಿ ಇಟ್ಕೊಳ್ಳಿ ಅಂತ.
ಖಾಲಿ.
ಪಾಪ ಯಾಕೆ ಹುಡ್ಕೋದು ಯಾಕೆ, ಚೆನ್ನಾಗಿ ಬಳಿತಾರಲ್ಲ.
ವಿಡಿಯೋ ಮಾಡಿ ಅಲ್ಲ, ಬರೀ ಹಿಂಗೆ ನಿಂತ್ಕೊಂಡು ಫೋಟೋ ಹಾಕಿ. ಇದು ಎರಡು ಎರಡು ಸೇರ್ಸ್ ಮಾಡೋದು ನಿಮ್ಗೊಂದು ಸಾವಿರ ಕೊಡ್ತಾ ಇದ್ದೀನಿ ಅಲ್ಲಿ ನಿಂತ್ಕೊಳ್ಳಿ.
ಓ, ಇದಕ್ಕೆ.
ಹ್ಞೂ, ಅದಕ್ಕೆ ಅಲ್ಲ
ಏನಂತೆ?
ಅಲ್ಲ, ಕನ್ನಡ ಮುಂದೆ ಹಾಕಿ ಅಂತ. ಹೋಗಿ ಹೋಗಿ ಹೋಗಿ, ರೈಟ್.
ಆಯ್.
ಸಾಕು, ಈಗ ಎಲ್ಲ ಬಂದು ನಿಂತ್ಕೊಳ್ಳಿ.
ಶೈಲಾ ಹೇಳಿದ್ ಕಲ್ಸ್ಕೊಟ್ಟು.